ಹಾಯ್, ಎಲ್ಲರಿಗೂ ನಮಸ್ಕಾರಗಳು. Welcome to channel by Karnataka YouTube channel. ವೀಕ್ಷಕರೇ, ಮೂವತ್ತೆರಡು ಇಪ್ಪತ್ತೆರಡು ಸೈಟ್ ಇದು. ಇದು ನೋಡ್ರಿ, ಮುಂದೆ ಕಾರ ಪಾರ್ಕಿಂಗ್ ಆಗಿ ಬಿಟ್ಟಂಥ ಸ್ಥಳ. ಅತಿ ಅಚ್ಚುಕಟ್ಟಾದ ಕೆಲಸ ನಿರ್ವಹಣೆ ಮಾಡಿದ್ದಾರೆ. ಇದು ಖಾನಾಪುರ ಇಟ್ಟಂಗಿ ಇಟ್ಟಂಗಿಯಿಂದ ಈ ಮನೆಯನ್ನು ನಿರ್ಮಾಣ ಮಾಡಲು ಮಾಡುತ್ತಿದ್ದಾರೆ. ವೀಕ್ಷಕರೇ, ಇದು ಇದೊಂದು ಡೈನಿಂಗ್ ಹಾಲು. ಈ ಹಾಲಿಗೆ ಸುಮಾರು ಇದು ಹತ್ತು ಹನ್ನೆರಡು ಫೂಟ ಅಗಲ ಬೆಡ್ರೂಮ್ ಇದೊಂದು. ನೋಡಿ, ಎಲ್ಲ ಕೆಲಸ ಇಟ್ಟಂಗಿಲೇ ವರ್ಕ್ ಮಾಡಿದ್ದಾರೆ. ಸ್ಕೋರಿಂಗು ಚೆನ್ನಾಗಿ ಮಾಡಿದ್ದಾರೆ. ಸ್ವಂತ ಅವರೇ ಮಾಡ್ಕೊಳ್ತಿದ್ದಾರೆ. ವೀಕ್ಷಕರೇ, ಇದು ಕಿಚನ್ ಒಂಬತ್ತು ಹನ್ನೆರಡು. ಇದೊಂದು ಕಿಚನ್ ಮಣಿ ಒಂಬತ್ತು ಹನ್ನೆರಡು ಫೂಟ್ ಅಗಲ ಇದೆ. ಇಲ್ಲಿ ಕೂಡ ಇದು ಕೂಡ ಊಟಕ್ಕೆ ಒಂದು ಹಾಲನ್ನು, ಸಣ್ಣ ಹಾಲನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ಸ್ಕೋರಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಇದು ದೇವರ ಮನೆ. ನಾಲ್ಕು ಬೈ ಆರು ಫೂಟ್ ದೇವರ ಮನೆಯನ್ನು ಮಾಡಿದ್ದಾರೆ. ಇದು ಒಂದು ಬೆಡ್ರೂಮ್. ಟೋಟಲ್ ವೀಕ್ಷಕರೇ, ಎರಡು ಬೆಡ್ರೂಮ್ ಅನ್ನು ಇಟ್ಕೊಂಡಿದ್ದಾರೆ. ಕೆಲಸ ಅತಿ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ಎರಡು ಬೆಡ್ರೂಮ್, ಹತ್ತು ಹನ್ನೆರಡು ಅಗಲಿಕರಣ ಎರಡು ಬೆಡ್ರೂಮ್ ಇಟ್ಟುಕೊಂಡಿದ್ದಾರೆ.
ನೋಡ್ರಿ ಬಾತ್ರೂಮ್. ನಾಲ್ಕು ಏಳುವರೆಗೂ ಬಾತ್ರೂಮ್ ಇಟ್ಕೊಂಡಿದ್ದಾರೆ.